Hi, hello, Namaskara, welcome back to my channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಇವತ್ತು ಈ ಲಾಗಲ್ಲಿ ಏನಿರುತ್ತೆ ಅಂದರೆ, ಇದು ಆ್ಯಕ್ಚುಲಿ ತುಂಬ ದಿನದ ಲಾಗು. ಸೊ ಲೇಟ್ ಆಯಿತು, ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಬೇರೆ ವಿಡಿಯೋಸ್ ಎಲ್ಲ ಇತ್ತಲ್ಲ, ಎಲ್ಲ ಅಪ್ಲೋಡ್ ಮಾಡಿದ್ಮೇಲೆ ಮತ್ತೆ ಇದು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದ್ರ ನಮಗೆ ಸ್ನೋ ಸ್ಟ್ರಾಮ್ ಇತ್ತು. ಸೊ ಆವಾಗ -20 ನೈಟ್ -25ವರೆಗೂ ಹೋಗಿತ್ತು. ಸೊ ಆವತ್ತಿನ ಲಾಗು ಮಕ್ಕಳು ಯಾವ ರೀತಿ ಹೋಗ್ತಾರೆ ಸ್ಕೂಲ್ಗೆ, ಎಷ್ಟು ಕಷ್ಟ ಆಗುತ್ತೆ ಅಂತ ಈ ವಿಡಿಯೋದಲ್ಲೆಲ್ಲ ತೋರಿಸ್ತೀನಿ. ಸೊ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಲೈಕ್ ಮಾಡಿ, ವಿಡಿಯೋ ಕಂಟಿನ್ಯೂ ಮಾಡಿ. ನಾನು ನೈಟೇ foxtail ಮಿಲೆಟ್ಸ್ ಎಲ್ಲ ದೋಸೆಗೆಲ್ಲ ನೆನೆಸಿಟ್ಟಿದ್ದೆ. ಇನ್ನು ಡ್ರೈ ಫ್ರೂಟ್ಸು ನೆನೆಸಿಟ್ಟಿದ್ದೀನಿ. ಮಾರ್ನಿಂಗ್ ಎದ್ದಿದ ತಕ್ಷಣ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಮಾಡ್ಕೊಳೋಣ ನಮಗೆ ಅಂತ ಹೇಳ್ಬಿಟ್ಟು. ಇನ್ನು ಮಾರ್ನಿಂಗ್ ಎದ್ದೊಳದ್ಮೇಲೆ ಸ್ವಲ್ಪ ಆಲ್ರೆಡಿ ನೈಟೆಲ್ಲ ಫುಲ್ಲು ಸ್ವಲ್ಪ ಸ್ನೋ ಎಲ್ಲ ಬಿದ್ದಿತ್ತು, ಫುಲ್ ಚಳಿ ಆಗ್ತಿತ್ತು. ಇನ್ನು ನೈಟ್ ಫುಲ್ ಆಲ್ಮೋಸ್ಟ್ 1 ವೀಕಿಂದ ಸ್ಟಾರ್ಟ್ ಆಗಿದೆ ಸ್ನೋ. 1 ವೀಕಿಂದ ಬೀಳ್ತಾನೆ ಇದೆ. ಇನ್ನು ತುಂಬ ಸ್ನೋ ಇದ್ದಾಗ ಸ್ಕೂಲ್ ರಜಾ ಕೊಡ್ತಾರೆ, ಲೈಟಾಗಿ ಸ್ನೋ ಇದ್ದರೆ ಸ್ಕೂಲ್ ಇರುತ್ತೆ. ಸೊ ಅದಕ್ಕೆ ಇವತ್ತು ಸ್ಕೂಲ್ ಇತ್ತು. ಇನ್ನು ಜಿಶುಗೆ ಅವ್ನು ಚಪಾತಿ ಬೇಕು ಅಂತ ಕೇಳಿದೆ, ಅದಕ್ಕೆ ಅವನಿಗೆ ಅಂತ ಬಾಕ್ಸ್ಗೆ ಅಂತ ಈ ಥರ ಬ್ರೊಕೊಲಿನೂ ಕ್ಯಾರೆಟ್ ಸ್ಟೀಮ್ ಮಾಡ್ತಾಯಿದ್ದೀನಿ. ಇನ್ನು ಅವನು ಹಸಿದೆ ಕೇಳ್ತಾನೆ, ಬಟ್ ಕೇಳ್ತಾನೆ ತಿಂತೀನಿ ಅಂತೇಳಿ ಅವನು ತಿನ್ನಲ್ಲ. ಅದು ಅಲ್ಲದೆ ಅವನು ಕ್ಯಾರೆಟ್ ತಿನ್ನೋಕ್ಕಾಗಲ್ಲ ಹಸಿದು. ಅದಕ್ಕೆ ನಾನು ಈ ಥರ ಸ್ಟೀಮ್ ಮಾಡಿಕೊಟ್ಬಿಟ್ರೆ ಅದು ಕ್ಯಾರೆಟ್ ಸ್ವಲ್ಪ ಮೆತ್ತಗಾಗಿರುತ್ತಲ್ಲ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಸ್ಟೀಮ್ ಮಾಡಿ ಸ್ವಲ್ಪ ಉಪ್ಪು ಪೆಪ್ಪರ್ ಹಾಕ್ಕೊಟ್ಬಿಡ್ತೀನಿ, ತಿಂತಾನೆ ಅವನು, ಈಸಿಯಾಗಿ ತಿಂತಾನೆ. ಸೊ ಪಾಪುಗೆ ಇದೇ ತಿನ್ನಿಸ್ತೀನಿ. ಇದನ್ನೇ ನಾನು ಮಿಕ್ಸಿಗೆ ಹಾಕ್ಬಿಟ್ಟು ಪಾಪುನು ಇದೇ ಪ್ಯೂರಿನ ತಿನ್ನಿಸ್ತೀನಿ. ಸೊ ಅವಳು ಬ್ರೊಕೊಲಿ ಇಷ್ಟ ಅವಳಿಗೆ, ಸೊ ಅವಳು ತಿಂತಾಳೆ. ಅದು ಬ್ರೊಕೊಲಿ ಟೇಸ್ಟ್ ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ಅದು ಹಸಿದಾದರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಪಾಪುಗೂ ನನಗೇನು ಇಬ್ರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಸ್ಟೀಮ್ ಮಾಡಿಕೊಟ್ಬಿಡ್ತೀನಿ. ಜಿಶುಗೂ ಬಾಕ್ಸ್ಗಾಗುತ್ತೆ, ಅವಳಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಅವನ ಬಾಕ್ಸಿಗೆ ಬಂದು ಸ್ವಲ್ಪ ಚಪಾತಿ ಹಾಗೆ ಇದು ಬ್ರೊಕೋಲಿನೂ ಕ್ಯಾರೆಟ್ ಹಾಕ್ಕೊಟ್ಟೆ. ಇನ್ನು ಸ್ನ್ಯಾಕ್ಸಿಗೆ ಬಂದು ಒಂದು ಸ್ವೀಟು ಆರೆಂಜ್ ಹಾಕ್ಕೊಟ್ಟಿದ್ದೀನಿ. ನಾವು ಅವ್ನಿಗೆ ತಿನ್ನೋದಕ್ಕೆ ಬಂದು ಎಗ್ ಬೇಕು ಅಂತ ಹೇಳ್ದೆ, ಅದಕ್ಕೆ ಚಪಾತಿಗೆ ಎಗ್ ಚಪಾತಿ ಮಾಡಿಕೊಟ್ಬಿಟ್ಟೆ. ಅದಾದರೂ ಒಂದು ತಿಂದರೆ ಸಾಕು, ಒಂದು ಎಗ್ಗು ಒಂದು ಚಪಾತಿ ಆಗುತ್ತಲ್ವ. ಸೊ ಒಂದು ಗ್ಲಾಸ್ ಹಾಲು ಕುಡಿದು ಹೋಗ್ತಾನೆ. ಈ ನಡುವೆ ಇಂಡಿಯಾದಿಂದ ಬಂದಮೇಲೆ ಹಾಲು ಕುಡಿತಾ ಇದೆ, ಅದ್ರ ಮುಂಚೆ ಹಾಲೇ ಕುಡಿತಾ ಇರಲಿಲ್ಲ. ನೆಕ್ಸ್ಟ್ ಬಂದು ಇಲ್ಲಿ ಬಟ್ಟೆ ನೋಡಿ ಯಾವ ರೀತಿ ಹಾಕ್ಕೊಂಡು ಹೋಗ್ತಾನೆ ಅಂತ. ಆಲ್ರೆಡಿ ಒಳಗಡೆ ಅಂಡರ್ವೇರ್ನು ಬನೀನ್ ಹಾಕ್ಕೊಂಡಿದ್ದಾನೆ, ಮತ್ತು ಅದ್ರ ಮೇಲೆ ಥರ್ಮಲ್ಸ್ ಹಾಕ್ಕೊತಾ ಇದ್ದಾನೆ. ನಾನು ಈ ಥರ್ಮಲ್ಸ್ ಇಂಡಿಯಾದಿಂದನೇ ತಂದಿರೋದು. ಆ್ಯಕ್ಚುಲಿ ಇಲ್ಲಿನ ಥರ್ಮಲ್ಸ್ ತುಂಬ ಸಲ ಟ್ರೈ ಮಾಡಿದೆ, ಬಟ್ ಅದು ತೆಳ್ಳಗಿರುತ್ತೆ, ನನಗೇನಾದ್ರೂ ಅದು ಹಾಕ್ಕೊಂಡ್ರೆ ಚಳಿ ಅನಿಸ್ತಾನೆ ಇರುತ್ತೆ ಅನಿಸ್ತು. ಅದಕ್ಕೆ ನಾನು ಯಾವಾಗಲೂ ಇಂಡಿಯಾದಿಂದನೇ ತರಿಸ್ತೀನಿ. ಒಂದು ಚಿಕ್ಕಾಗಿಂದ ಇಂಡಿಯಾದಿಂದನೇ ನಾನು ಥರ್ಮಲ್ಸ್ ತರಿಸೋದು.
ಇಲ್ಲಿ ಈ ಏಜ್ವರೆಗೂ ನಂಗೆ ಫಸ್ಟ್ ಕ್ರೈಯಲ್ಲಿ ಸಿಕ್ತು, ಮತ್ತು ಇವಾಗ ಸಿಗ್ತಾ ಇಲ್ಲ ಇವನಿಗೆ. ಅದಕ್ಕೆ ಜಾಕಿಯಲ್ಲಿ ತಗೊಂಡೆ. ಸೇಮ್ ಫಸ್ಟ್ ಕ್ರೈ ಜಾಕಿಯಲ್ಲಿ ಸೇಮ್ ಕ್ವಾಲಿಟಿ ಇರುತ್ತೆ, ಇನ್ನು ಬೇರೆ ಎಲ್ಲ ತಗೊಂಡ್ರೆ ಚೆನ್ನಾಗಿರಲ್ಲ. ಮತ್ತು ಅದಾದಮೇಲೆ ಥರ್ಮಲ್ಸ್ ಆದಮೇಲೆ ಮತ್ತೆ ದಪ್ಪ ಇರೋ ಟೀ ಶರ್ಟು, ದಪ್ಪ ಇರೋ ಪ್ಯಾಂಟೇ ಹಾಕಬೇಕು. ಇಲ್ಲ ಜೀನ್ಸ್ ಹಾಕ್ತೀನಿ, ಇಲ್ಲ ಈ ಥರ ದಪ್ಪ ಇರೋ ಪ್ಯಾಂಟ್ ಹಾಕಿ ಕಳಿಸ್ತೀನಿ. ಯಾಕಂದರೆ ತುಂಬ ಅಂದರೆ ತುಂಬ ಚಳಿ ಇರುತ್ತೆ, ಮಕ್ಕಳಿಗೆ ಆಗಲ್ಲ ಅಲ್ವಾ. ಇನ್ನು ಬಂದು ಇಲ್ಲಿ ಸ್ನೋ ಪ್ಯಾಂಟು ಜಾಕೆಟ್ ಎಲ್ಲ ಅವರೇ ಹಾಕೋಬೇಕು, ನಾವು ಹಾಕಲ್ಲ. ಯಾಕಂದರೆ ಸ್ಕೂಲಲ್ಲಿ ಅವನೇ ಬಿಚ್ಚಬೇಕು, ಮತ್ತು ಅವನಿಗೆ ಅಂತ ಸಪ್ರೇಟ್ ಲಾಕರ್ ಕೊಟ್ಟಿರ್ತಾರೆ. ಅಲ್ಲಿ ಬಿಚ್ಚಿಬಿಟ್ಟು ಅವ್ನು ಸಪ್ರೇಟ್ ಲಾಕರಲ್ಲಿ ಇಡಬೇಕು. ಮತ್ತು ಔಟ್ಸೈಡು ಈ ಸ್ನೋ ಬಿದ್ದರೂ ಸ್ಕೂಲಲ್ಲಿ ಯಾವ ರೀತಿ ಅಂದರೆ ಅವ್ರು ಔಟ್ಸೈಡ್ ಆಟ ಆಡೋಕೆ ಬಿಡ್ತಾರೆ. ಅದಕ್ಕೆ ಔಟ್ಸೈಡ್ ಹೋಗ್ಬೇಕು ಅಂದರೆ ಮತ್ತೆ ಅವನೇ ಹಾಕ್ಕೋಬೇಕಲ್ವ ಜಾಕೆಟ್ ಎಲ್ಲನೂ. ಅದಕ್ಕೆ ಸ್ಕೂಲಲ್ಲೇ ಕಳಿಸ್ತಾರೆ. ಇಲ್ಲೇನಂದರೆ ಸ್ಕೂಲಲ್ಲಿ ಬೇಸಿಕ್ ಅನ್ನೋದು ತುಂಬ ಬೇಸಿಕ್ ಅನ್ನೋದು ಫಸ್ಟ್ ಕಳಿಸೋದು ಮಕ್ಕಳಿಗೆ. ಜಾಕೆಟ್ ಹಾಕ್ಕೊಳೋದೇ ಆಗಲಿ, ಶೂ ಹಾಕ್ಕೊಳೋದೇ ಆಗಲಿ, ಎಲ್ಲ ಫಸ್ಟ್ ಮಕ್ಕಳಿಗೆ ಅದೇ ಕಳಿಸೋದು. ಏನು ಸ್ಟಡಿ ಬಗ್ಗೆ ಆ ಥರ ಏನು ಅಷ್ಟು ಅವರು ಅಷ್ಟು ಇಂಪಾರ್ಟೆಂಟ್ ಕೊಡಲ್ಲ. ಫಸ್ಟ್ ಮಕ್ಕಳಿಗೆ ಎಲ್ಲರೂ ಇಂಡಿಪೆಂಡೆಂಟ್ ಆಗಿ ಬೆಳಿಬೇಕು ಫಸ್ಟು ಅಂತ ಹೇಳ್ಬಿಟ್ಟು ಎಲ್ಲ ಸೇಮ್ ಒಂದು 2 ಇಯರ್ಸ್ ಸೇಮ್ ಇದೇ ಕಲಿಸ್ತಾರೆ. ಅವ್ರ ಬಟ್ಟೆ ಹಾಕ್ಕೊಳೋದಾಗಲಿ, ಪ್ಯಾಂಟ್ ಹಾಕ್ಕೊಳೋದು, ಮತ್ತು ಅವ್ರು ಯಾರಿಗಾದ್ರೂ ಹೆಲ್ಪ್ ಮಾಡೋದು, ಬ್ಲಾಂಕೆಟ್ಸ್ ಹೊತ್ಸೋದು, ಎಲ್ಲ ಥರದ್ದು ಇದೇ ರೀತಿಯಾದ ಕಳಿಸ್ತಾರೆ ಅವರು ಸ್ಕೂಲಲ್ಲಿ. ಸೊ ಹೀಗೆ ಇರುತ್ತೆ ಆಲ್ಮೋಸ್ಟ್. ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಅವನಿಗೆ ಸ್ವಲ್ಪ ಆಲ್ಫಾಬೆಟ್ಸ್ ಆಗಲಿ, ನಂಬರ್ಸ್ ಆಗಲಿ ಎಲ್ಲ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ. ಅದೇ ಇಂಡಿಯಾದಲ್ಲಾದರೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಎಲ್ಲ ಸಬ್ಜೆಕ್ಟ್ ಇರುತ್ತಲ್ವ, full Kannada, English, Hindi, science, maths ಅಂತೆಲ್ಲ ಇರುತ್ತೆ. ಇಲ್ಲ ಆ ಥರ ಇರಲ್ಲ. ಫಸ್ಟ್ ಮಕ್ಕಳೇನು ಇಂಡಿಪೆಂಡೆಂಟಾಗಿ ಬೆಳಿಬೇಕು, ಫಸ್ಟು ಅವ್ರು ಕಲ್ತ್ಕೋಬೇಕು ಇಂಡಿಪೆಂಡೆಂಟಾಗಿ ಇರೋದು ಅಂತ ಹೇಳ್ಬಿಟ್ಟು ಫಸ್ಟ್ ಅದೆಲ್ಲ ಅದೇ ಕಲಿಸೋದು. ನೆಕ್ಸ್ಟ್ ನೆಕ್ ವಾರ್ಮ್ ಹಾಕ್ಕೊಂಡ, ಮತ್ತು ಕ್ಯಾಪ್ ಹಾಕ್ಕೊಂಡ ನೋಡು, ಕಣ್ಣೊಂದೇ ಕಾಣಿಸೋದು, ಬೇರೆ ಏನು ಕಾಣಿಸಲ್ಲ. ಈ ರೀತಿ ಕವರ್ ಆಗಬೇಕು, ಇಲ್ಲಾಂದರೆ ತುಂಬ ಚಳಿ ಆಗುತ್ತೆ, ಕೈ ಎಲ್ಲ ನೋವು ಬರುತ್ತೆ, ಕೈ ಕಾಲು ಎಲ್ಲನೂ. ಇನ್ನು ಆಮೇಲೆ ಶೂನು ಅಷ್ಟೇ ಅವನೇ ಹಾಕ್ಕೊತಾನೆ, ನಾವೇನು ಹೆಲ್ಪ್ ಮಾಡಲ್ಲ ಅವನಿಗೆ. ಫಸ್ಟಲ್ಲಿ ನಾವು ಇಲ್ಲಿ ಬರೀ ಜಾಕೆಟ್ ಒಂದು ಹಾಕಿ ಕಳಿಸ್ತಾ ಇದ್ವಿ. USA same jacket ಒಂದು ಕಳಿಸ್ತಾ ಇದ್ದೆ ನಾನು ಹಾಕಿ. ಬಟ್ ಇಲ್ಲಿಗೆ ಬಂದಮೇಲೆ ಅದೇ ರೀತಿ ಜಾಕೆಟ್ ಹಾಕಿ ಕಳಿಸಿದ್ರೆ ಟೀಚರ್ ಒಂದು 2 ಟೈಮ್ಸ್ ಹೇಳಿ ಕಳಿಸಿದ್ರು, ಎಲ್ಲ ಪ್ಯಾಂಟು ಹಾಕಬೇಕು, ಇಲ್ಲಿ ತುಂಬ ಚಳಿ ಇರುತ್ತೆ, ಮಕ್ಕಳು ಆಟ ಆಡೋಕೆ ಹೋಗ್ತಾರೆ ಸ್ನೋ ಅಲ್ಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಹೋಗಿ ಶಾಪಲ್ಲಿ ಈ ಥರ ಫುಲ್ಲು ಸೆಟ್ ಬರುತ್ತೆ, ಅದು ತಗೊಂಡು ಬಂದ್ವಿ. ಅವತ್ತಿಂದ ಇದು ಹಾಕ್ಕೊಂಡು ಹೋಗ್ತಾನೆ. ಇನ್ನು ಶೂನು ಅಷ್ಟೇ, ಇದು ಸ್ನೋ ಶೂ. ಸ್ಕೂಲಲ್ಲಿ ಹೋಗ್ಬಿಟ್ಟು ಇದು ತೆಗೆದ್ಬಿಟ್ಟು ಅವನಿಗೆ ಅಂತ ಸಪ್ರೇಟ್ ಶೂ ಇರುತ್ತೆ. ನಾವು ಫಸ್ಟಲ್ಲೇ ಕೊಟ್ಟು ಕಳ್ಸಿರ್ತೀವಿ ಒಂದ್ ಜೊತೆ ಬಟ್ಟೆ ಶೂ ಎಲ್ಲನೂ ಅವ್ನು ಲಾಕರಲ್ಲಿ ಇಟ್ಕೊಂಡಿರ್ತಾನೆ. ಈ ಶೂ ಹೋಗ್ಬಿಟ್ಟು ತೆಗೆದ್ಬಿಟ್ಟು ಲಾಕರಲ್ಲಿ ಇಟ್ಬಿಟ್ಟು ಅವ್ನ ಶೂ ಇನ್ನು ಸ್ಕೂಲ್ ಒಳಗಡೆ ಹಾಕೊಂಡು ಹೋಗಕ್ಕೆ ಸಪ್ರೇಟ್ ಶೂ ಇರುತ್ತಲ್ವ, ಅದು ಹಾಕೊಂಡು ಹೋಗ್ತಾನೆ ಸ್ಕೂಲ್ ಒಳಗಡೆ. ಯಾಕಂದ್ರೆ ಇಲ್ಲಿ ಸ್ನೋ ಎಲ್ಲ ತುಳಿದೋಗಿರ್ತಾರಲ್ವ, ಸೊ ಸ್ಕೂಲ್ ಕ್ಲಾಸ್ ರೂಮ್ ಎಲ್ಲ ಒದ್ದೆ ಆಗುತ್ತೆ, ಗಲೀಜಾಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಅವ್ರಿಗೆ ಸಪ್ರೇಟ್ ಲಾಕರಲ್ಲಿ ಇಟ್ಬಿಟ್ಟು ಹೋಗ್ತಾರೆ. ಇನ್ನು ಗ್ಲೌಸ್ ಎಲ್ಲ ಹಾಕ್ಕೊಂಡೇ ಹೋಗ್ಬೇಕು ಅವರು, ಇಲ್ಲಾಂದ್ರೆ ತುಂಬ ಚಳಿ ಆಗುತ್ತೆ. ನಮಗೆ ಒಳಗಡೆ ಇರೋರ್ಗೆ ಸ್ವಲ್ಪ ಚಳಿ ಚಳಿ ಅನ್ಸುತ್ತೆ, ಇನ್ನು ಅವ್ರಿಗೆ ಸ್ಕೂಲಲ್ಲಿ ಆ ಥರ ಅಂದರೆ ಚಳಿ ಬಿಸಿಲು ಮಳೆ ಆ ಥರದ್ದು ಏನು ನೋಡಲ್ಲ, ಆರಾಮಾಗಿ ಬಿಟ್ಬಿಡ್ತಾರೆ ಅವ್ರಿಗೆ ಆಟ ಆಡೋಕ್ಕೆ ಔಟ್ ಸೈಡು. ಅದಕ್ಕೆ ಈ ಥರ ಕವರ್ ಆಗಲೇಬೇಕು ಅವರು.
ಇನ್ನು ನಮಗೆ ಬಂದು ಡ್ರೈ ಫ್ರೂಟ್ಸ್ ನೆನೆಸಿದ್ದೆ ಅಲ್ವಾ ನೈಟು, ಸೊ ಅದನ್ನು ಮಿಲ್ಕ್ ಶೇಕ್ ಮಾಡ್ಕೊತಾ ಇದ್ದೀನಿ. ನನಗೆ ಸ್ವಲ್ಪ ಚಿಯಾ ಸೀಡ್ಸ್ ಅಂದರೆ ಸ್ವಲ್ಪ ಇಷ್ಟ, ಅದಕ್ಕೆ ಎಲ್ಲದರಲ್ಲೂ ಚಿಯಾ ಸೀಡ್ಸ್ ಯೂಸ್ ಮಾಡ್ತಾನೆ ಇರ್ತೀನಿ. ಇನ್ನು ಅವ್ನು ಕುಡಿಯಲ್ಲ, ಅವ್ನು ಮಾಮೂಲಿ ಹಾಲು ಕೊಟ್ಬಿಡ್ತೀನಿ. ಮನೆಯಲ್ಲಿದ್ದರೆ ಮಾತ್ರ ಈ ಥರ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಆ ಥರದ್ದು ನಾನು ಬಲವಂತ ಮಾಡಿಕೊಡ್ತೀನಿ ಅಷ್ಟೇ. ಆಗಲಿ ಅವ್ನು ಇಷ್ಟಪಟ್ಟು ಕುಡಿಯಲ್ಲ, ಅದಕ್ಕೆ ಅವ್ನು ಹಾಲು ಕುಡ್ದಲ್ಲ ಅಂತೇಳಿ ನಾನು ಅವ್ನಿಗೇನು ಕೊಟ್ಟಿಲ್ಲ. ಇನ್ನು ನಮಗೂ ಒಂದು ಚಪಾತಿ ಏನು ಒಂದು ಗ್ಲಾಸು ಮಿಲ್ಕ್ ಶೇಕ್ ಮಾಡಿಕೊಂಡೆ. ಆಮೇಲೆ ಏನೇನು ನಿನ್ನೆ ಮಾಡಿರೋ ಪೊಪ್ಪಿತ್ತು, ಸೊ ಅದು ಪೊಪ್ಪಲ್ಲೇ ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ನಮ್ಮದು ಬ್ರೇಕ್ಫಾಸ್ಟ್ ಇದಾಯಿತು. ಇನ್ನು ಸ್ಕೂಲ್ಗೆ ಬಂದು ಇಲ್ಲೇನಂದರೆ ನಮಗೊಂದು ರಿಸ್ಕ್ ಇರಲ್ಲ, ಯಾಕಂದರೆ 9 o'clock school. ಅದೇ ಅಮೇರಿಕಾದಲ್ಲಿದ್ದಾಗ 5 o'clock ಎದ್ದೊಳ್ಬೇಕಾಗಿತ್ತು ನಾನು. ತುಂಬ ಕಷ್ಟ ಅನ್ನಿಸ್ತಾ ಇತ್ತು. ಅದು ಸಮ್ಮರಲ್ಲಾದರೆ ಓಕೆ ಪರವಾಗಿಲ್ಲ, ಬಟ್ ಈ ವಿಂಟರಲ್ಲಿ ಎದ್ದೊಳಕ್ಕಾಗಲ್ಲ, ಚಳಿಗೆ ಮಲ್ಕೊಂಡೇ ಇರೋಣ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ತುಂಬ ಇಲ್ಲಾದರೆ ಆ ಥರನೇ ಇಲ್ಲ. 8:50ಗೆ ಮನೆ ಬಿಡ್ತಾನೆ ಅವನು. ಮನೆ ಹತ್ರದಿಂದ 5 minutes ಅಷ್ಟೇ ಸ್ಕೂಲು. ಸೊ ಅದಕ್ಕೆ ನಾನು 7:30ಗೆ ಆವಾಗ ಎದ್ದೊಳ್ತೀನಿ. ಆವಾಗ ಎದ್ದೊಳಿ ಅವನಿಗೆ ಮಾಡಿಕೊಟ್ಬಿಡ್ತೀನಿ. ಸೊ ಈ ಥರ ಆದರೆ ಸ್ವಲ್ಪ ನಿದ್ದೆ ಆದರೂ ಮಾಡ್ಬೋದು. ಸೊ 5 o'clock ಎದ್ದೊಳ್ಬಿಟ್ಟು ಅಡುಗೆ ಎಲ್ಲ ಮಾಡಿ ನಮಗೆ ಅಲ್ಲ ಪಾಪ ಮಕ್ಕಳಿಗೂ ಅಷ್ಟೇ ಪಾಪ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ 7ಗೆಲ್ಲ ಬಸ್ ಬಂದುಬಿಡುತ್ತೆ ಅಲ್ಲಿ. ಅಮೇರಿಕಾದಲ್ಲಿದ್ದಾಗ 6:30ಗೆಲ್ಲ ಅವರೆಲ್ಲ ತಿಂದ್ಬಿಡ್ಬೇಕು, 6:30ಗೆಲ್ಲ ತಿಂದು ರೆಡಿ ಆಗಿರ್ಬೇಕು. ಯಾಕಂದ್ರೆ ಬಸ್ ಬಂದಿದ ತಕ್ಷಣ ಒಂದು 2 minutes ಸಹ ವೆಯ್ಟ್ ಮಾಡಲ್ಲ, ಬಸ್ಸು ಹೊರ್ಟೋಗ್ತಾ ಇರುತ್ತೆ. ಅದಕ್ಕೆ ನನಗಂತೂ ಯಾವಾಗಲೂ ಅನಿಸ್ತಾ ಇತ್ತು, ಪಾಪ ಹೊಟ್ಟೆ ತುಂಬ ಆದರೂ ತಿನ್ನಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲೇನಿಲ್ಲ, ಕೆನಡಾದಲ್ಲಿ 9 o'clock ಎಲ್ಲ ಸ್ಕೂಲು. ಸೊ ಆರಾಮಾಗಿ ಹೊಟ್ಟೆ ತುಂಬ ತಿಂದ್ಬಿಟ್ಟು ಹೋಗ್ತಾನೆ. ನನಗೊಂದು ಇದು ತುಂಬ ಖುಷಿ ಆಯಿತು. ಇನ್ನು ಅವರು ಈ ಥರ ಸ್ನೋ ಬಿದ್ದಾಗ ಒಂದು 5 minutes 10 minutes ಮುಂಚೆನೇ ಬಂದುಬಿಟ್ಟು ಇಲ್ಲಿ ಕಾರೆಲ್ಲ ಕ್ಲೀನ್ ಮಾಡ್ಕೋಬೇಕು. ರೋಡೆಲ್ಲ ಮುಂಚೆನೇ ಕ್ಲೀನ್ ಮಾಡಿರ್ತಾರೆ ಕಮ್ಯುನಿಟಿಯವರು, ಬಟ್ ಕಾರ್ ಸುತ್ತು ಇರೋ ಸ್ನೋ ಎಲ್ಲ ನಾವೇ ಕ್ಲೀನ್ ಮಾಡ್ಕೋಬೇಕು, ಅವ್ರು ಕ್ಲೀನ್ ಮಾಡಲ್ಲ. ಅದಕ್ಕೆ ಇನ್ನು ಅವ್ರು ಅಲ್ಲಿ ಕ್ಲೀನ್ ಮಾಡ್ತಾಯಿದ್ರು. ಇವಳು ಪಾಪು ಎದ್ದೊಳಿದ್ಲು, ಇನ್ನು ಎದ್ದೊಳಿದ್ಮೇಲೆ ಒಳಗಡೆಯಿಂದನೇ ನೋಡ್ತಾ ಇದ್ದಾಳೆ. ಸೊ ತುಂಬ ಟ್ರೈ ಮಾಡಿದ್ಲು ನನಗೆ, ಕೀಳ್ತಾ ಇದ್ದಾಳೆ ಹೋಗೋಣಪ್ಪ ನಾವು ಆಚೆ ಅಂತ ಹೇಳ್ಬಿಟ್ಟು. ಬಟ್ ಅವಳು ಡ್ರೆಸ್ ಸ್ಲೀವ್ಲೆಸ್ ಹಾಕಿದ್ಲಲ್ಲ, ಸೊ ಅದಕ್ಕೆ ನಾನು ಔಟ್ ಸೈಡ್ ಕರ್ಕೊಂಡೋಗಿಲ್ಲ, ಒಳಗಡೆಯಿಂದನೇ ಕುತ್ಕೊಂಡು ನೋಡ್ತಾ ಇದ್ದಾಳೆ. ಅವ್ರು ಕ್ಲೀನ್ ಮಾಡೋದೆಲ್ಲ ಕರಿತಾನೆ ಇದ್ದಾಳೆ, ಅಣ್ಣ ಅಪ್ಪಪ್ಪ ಅಂತ ಕರಿತಾನೆ ಇದ್ದಾಳೆ ಅವಳು ಇಲ್ಲಿ ಕುತ್ಕೊಂಡು. ನಾನು ಅನ್ಕೋಬೋದು ಇಷ್ಟು ಚಳಿ ಇದೆ ಅಂತೀರಿ, ಪಾಪುಗೆ ಸ್ಲೀವ್ಲೆಸ್ ಹಾಕಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಇನ್ಸೈಡು ನಮ್ಗೆ ಹೀಟರ್ ಇರುತ್ತೆ, ಸೊ ಅದಕ್ಕೆ ನಮ್ಗೇನು ಪ್ರಾಬ್ಲಮ್ ಇರಲ್ಲ. ಇನ್ಸೈಡ್ ಎಲ್ಲ ಹೀಟ್ ಆನ್ ಮಾಡ್ಕೊಂಡಿರ್ತೀವಿ. ನೋಡಿ, ಈ ರೀತಿಯಾಗಿ ಹೀಟ್ ಕಂಟ್ರೋಲ್ ಮಾಡೋದೊಂದು ಈ ರೀತಿ ಬಾಕ್ಸ್ ಇರುತ್ತೆ. ಸೊ ಇಲ್ಲಿ ನಮ್ಗೆ ಕೋಲ್ಡ್ ಬೇಕಾದರೆ ಕೋಲ್ಡ್ ಆನ್ ಮಾಡ್ಕೋಬೋದು, ಹೀಟ್ ಬೇಕಾದರೆ ಹೀಟ್ ಆನ್ ಮಾಡ್ಕೋಬೋದು. ನೋಡಿ ಇವಾಗ ನಾನು ಕೋಲ್ಡ್ ಆನ್ ಮಾಡಿದ್ದೀನಿ. ಕೋಲ್ಡ್ ಈ ಥರ ನಮ್ಗೆ ಎಷ್ಟು ಬೇಕೋ ಅಷ್ಟು ಇನ್ಕ್ರೀಸ್ ಮಾಡ್ಕೋಬೋದು, ಇಲ್ಲ ಕಮ್ಮಿ ಮಾಡ್ಕೋಬೋದು.
ಇವಾಗ ನಾವು ಸಮ್ಮರಲ್ಲಿ ಮಾತ್ರ ಈ ಥರ AC on ಮಾಡ್ಕೊತೀವಿ. ನಾವು ವಿಂಟರಲ್ಲಿ ಬಂದರೆ ಈ ಥರ ಹೀಟೇ ಆನ್ ಮಾಡಿರ್ತೀವಿ. ಇನ್ನು ಇಲ್ಲಿ ಬಂದು ಫ್ಯಾನ್ ಆನ್ ಆದ್ರೂ ಇಡ್ಬೋದು, ಆಟೋ ಆದರೂ ಇಡ್ಬೋದು. ಆನ್ ಇಟ್ಟರೆ full day and night fan ತಿರುಗ್ತಾನೆ ಇರುತ್ತೆ, ಸೌಂಡ್ ಬರ್ತಾ ಇರುತ್ತೆ. ಅದಕ್ಕೆ ಆಟೋದಲ್ಲೇ ಇಟ್ಟಿರ್ತೀವಿ. ಸೊ ಹೀಟ್ ಆನ್ ಆದಾಗ ಮಾತ್ರ ಅದು ಆಟೋದಲ್ಲಿ ಫ್ಯಾನ್ ಇರುತ್ತೆ. ಇನ್ನು ಇಲ್ದು ಒಳಗಡೆನೆ ಹೀಟರ್ ಇರುತ್ತೆ. ಸೊ ನಮ್ಮ ಕಾನ್ಸಲ್ ಒಳಗಡೆ ಇಟ್ಟಿರ್ತಾರೆ. ಅವರು ಇಯರ್ಲಿ ಒನ್ಸ್ ಬಂದು ಎಲ್ಲ ಕ್ಲೀನ್ ಮಾಡಿ ಹೋಗ್ತಾರೆ. ಇನ್ನು ನಾವು ಆನ್ ಮಾಡಿರ್ತೀವಲ್ಲ ಹೀಟೆಲ್ಲನೂ ನೋಡಿ ಈ ಥರ ಇಲ್ಲಿಂದ ಬರುತ್ತೆ ಆಚೆ ನಮಗೆ ರೂಮ್ ಒಳಗಡೆ. ಪ್ರತಿ ರೂಮಲ್ಲೂ ಇರುತ್ತೆ, ಹಾಲಲ್ಲಿ, ಕಿಚನಲ್ಲಿ ಎಲ್ಲ ಕಡೆನೂ ಇರುತ್ತೆ ಅದು ಹೀಟರು. ಸೊ ನಮಗೇನು ನಾರ್ಮಲ್ ಔಟ್ಸೈಡ್ ಎಷ್ಟೇ ಕ್ಲೈಮೇಟ್ ಇದ್ದರೂ -30-40ಗೆ ಹೋದ್ರೂ ನಮ್ಗೇನು ರಿಸ್ಕ್ ಅನ್ಸಲ್ಲ, ಯಾಕಂದರೆ ಹೀಟ್ ಇರುತ್ತಲ್ವ. ಸೊ ನಮ್ಗೆ ಇನ್ಕ್ರೀಸ್ ಮಾಡ್ಕೋಬೋದು, ನಮ್ಗೆ ಜಾಸ್ತಿ ಹೀಟ್ ಬೇಕಾದರೆ ಇನ್ಕ್ರೀಸ್ ಮಾಡ್ಕೋಬೋದು, ಕಮ್ಮಿ ಬೇಕಾದರೂ ಮಾಡ್ಕೋಬೋದು. ಸೊ ಆ ಥರ ಏನಿರಲ್ಲ. ನೋಡಿ ಬೀಳ್ತಾನೆ ಇದೆ ಸ್ನೋ. ನೋಡಿ ಆಲ್ಮೋಸ್ಟ್ ನನಗೆ ಗೊತ್ತಿರೋ ಹಾಗೆ ಒಂದು 6-7 ಇಂಚ್ ಬಿದ್ದಿದೆ ಅನಿಸುತ್ತೆ ಇಲ್ಲಿ. ನೋಡಿ ಎಷ್ಟು ದಪ್ಪ ಬಿದ್ದಿದೆ ಅಂತ ನೋಡಿ. ಇನ್ಸೈಡು ರೂಮ್ ಹತ್ರ ವಿಂಡೋ ಆಯ್ತಲ್ವ, ಆ ವಿಂಡೋ ಅವೆಲ್ಲ ಬಂದು ಕುತ್ಕೊಂಡಿದೆ. ಸೊ ಬಾಲ್ಕನಿಯಲ್ಲಂತೂ ತುಂಬ ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ. ಬಾಲ್ಕನಿಯಲ್ಲ ಹತ್ರ ಫುಲ್ ಡೋರ್ ಹತ್ರವರೆಗೂ ಫುಲ್ ಬಂದ್ಬಿಟ್ಟಿದೆ. ತುಂಬ ಅಂದರೆ 1 ವೀಕಿಂದ ಇದೇ ರೀತಿ ನಾನ್ ಸ್ಟಾಪ್ ಆಗಿ ಬೀಳ್ತಾನೆ ಇದೆ. ಜಾಸ್ತಿ ಬಿದ್ದರೆ ಮಾತ್ರ ಸ್ಕೂಲ್ ಇರಲ್ಲ, ಸೊ ಕಮ್ಮಿ ಇದ್ದಾಗ ಮಾತ್ರ ಸ್ಕೂಲ್ ಇರುತ್ತೆ. ಇಲ್ಲಿ ಯಾವ ರೀತಿ ಅಂದರೆ ಮಕ್ಕಳಿಗೆ ಸ್ನೋ ಸಮ್ಮರ್ ಬಂದರೆ ಸಮ್ಮರ್ ಹಾಲಿಡೇಸ್, ಇನ್ನು ವಿಂಟರ್ ಬಂದರೆ ಸ್ನೋ ಬಿದ್ದರೆ ಅಂದರೆ ಸ್ಕೂಲ್ ರಜಾ. ಇಲ್ಲಿ ಕೆನಡಾದಲ್ಲಿ ಯಾವ ರೀತಿ ಅಂದರೆ ಸ್ಕೂಲ್ಗೆ ಕಮ್ಮಿ ಹೋಗ್ತಾರೆ, ಮನೆಯಲ್ಲೇ ಜಾಸ್ತಿ ಇರ್ತಾರೆ ಅನ್ನಿಸುತ್ತೆ ಮನೆ ಮಕ್ಕಳು. ಅದು ಅಲ್ಲದೆ ಇನ್ನು ಬೇರೆ ಬೇರೆ PD day ಅಂತೆ, ಆ ಡೇ ಈ ಡೇ ಅಂತ ಎಲ್ಲದಕ್ಕೂ ರಜೆ ಕೊಡ್ತಾನೇ ಇರ್ತಾರೆ. ತುಂಬ ರಜೆಗಳು ಇರುತ್ತೆ ಇಲ್ಲಿ. ಮಕ್ಕಳು ಯಾವಾಗ ಸ್ಕೂಲ್ಗೆ ಹೋಗ್ತಾರೆ ಅಂತಲೇ ಗೊತ್ತಾಗಲ್ಲ, ಮನೆಯಲ್ಲೇ ಜಾಸ್ತಿ ಇರ್ತಾನೆ ನನ್ನ ಮಗ ಅನಿಸುತ್ತೆ ನನಗೆ, ಆ ರೀತಿ ಇರುತ್ತೆ. ಅವ್ನು ಸ್ಕೂಲ್ಗೆ ಹೋಗೋಕೆ ಮುಂಚೆ ಸ್ವಲ್ಪ ಸ್ನೋ ಇರಲಿಲ್ಲ, ಅವಾಗ ಸ್ಕೂಲ್ ಸ್ಟಾರ್ಟ್ ಆಗಿತ್ತು. ಆಮೇಲೆ ಸ್ಕೂಲ್ಗೆ ಹೋದ್ಮೇಲೆ ಮತ್ತೆ ಸ್ನೋ ಸ್ಟಾರ್ಟ್ ಆಯಿತು. ಸ್ವಲ್ಪ ವಿಂಟರ್ ಬಂದರೆ ನಮ್ಗೆ ಡ್ರಾಪ್ ಮಾಡೋಕ್ಕೂ ಪಿಕಪ್ ಮಾಡೋಕ್ಕೆ ನಮಗೆ ಕಷ್ಟ ಆಗುತ್ತೆ. ಯಾಕಂದರೆ ಪ್ರತಿ ಸಲ ಕಾರ್ ಕ್ಲೀನ್ ಮಾಡಿಕೊಂಡು ಹೋಗಬೇಕು ಬರಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಬಸ್ ಇದ್ದರೆ ಆರಾಮಾಗಿರ್ಬೋದು, ಬಟ್ ನಮ್ಮ ಮನೆ ಹತ್ರ ಇರೋದಕ್ಕೆ ಸ್ಕೂಲ್ ಬಸ್ ಕೊಟ್ಟಿಲ್ಲ ನಮಗೆ. ಸ್ವಲ್ಪ ದೂರ ಇದ್ದರೆ ಬಸ್ ಕೊಡ್ತಾರೆ. ಇವಾಗ ಹತ್ರ ಇರೋದಕ್ಕೆ ನಂಗೆ ಬಸ್ ಕೊಡಲ್ಲ ಅಂತ ಹೇಳಿದ್ರು. ನಾವೇ ಪಿಕಪ್ ಮಾಡಬೇಕು, ನಾವೇ ಡ್ರಾಪ್ ಮಾಡಬೇಕು. ಸಮ್ಮರ್ ಆಗಿದ್ರೆ ಏನು ರಿಸ್ಕ್ ಇರ್ತಾ ಇಲ್ಲ, ನಡ್ಕೊಂಡು ಹೋಗಿ ಕರ್ಕೊಂಡ್ ಬರ್ಬೋದಾಗಿತ್ತು. ಬಟ್ ವಿಂಟರ್ ಅಲ್ವಾ, ಕಾರ್ ಕ್ಲೀನ್ ಮಾಡ್ಕೋಬೇಕು, ಹೋಗ್ಬೇಕು ಬರಬೇಕು, ತುಂಬ ಕಷ್ಟ ಆಗುತ್ತೆ. ಈ ರೀತಿ ಸ್ನೋ ಬೀಳ್ತಾನೆ ಇರುತ್ತೆ. ಅದು ಅಲ್ಲಿ ಸ್ಕಿಡ್ ಆಗೋದು ತುಂಬ ಜಾಸ್ತಿ. ಸ್ನೋ ಕ್ಲೀನ್ ಮಾಡಿಲ್ಲ ಅಂದರೆ ಸ್ಕಿಡ್ ಆಗ್ತಾ ಇರ್ತೀವಿ, ನಮಗೆ ಗೊತ್ತಾಗಲ್ಲ, ನಮಗೆ ಕಣ್ಣಿಗೆ ಕಾಣಿಸೋದೇ ಇಲ್ಲ, ಆ ರೀತಿ ಇರುತ್ತೆ ಸ್ನೋ. ಒಂದೊಂದ್ಸಲಿ ಬ್ಲ್ಯಾಕ್ ಆಗೇ ಕಾಣಿಸ್ತಾ ಇತ್ತು, ರೋಡ್ ಮೇಲೆ ಏನಿಲ್ಲ ಅನ್ಸುತ್ತೆ, ಬಟ್ ಕಾಲಿಟ್ಟಿದ ತಕ್ಷಣ ಸ್ಕಿಡ್ ಆಗುತ್ತೆ. ನೋಡ್ಕೊಂಡಿಡ್ಬೇಕು ಅದು. ನಾವು ಮತ್ತೆ ನಾವಷ್ಟೇ ವಿಂಟರಲ್ಲಿ ಸ್ನೋ ಶೂ ಅಂತಲೇ ಸಪ್ರೇಟ್ ಸಿಗುತ್ತೆ, ಅವೇ ಯೂಸ್ ಮಾಡಬೇಕು. ನಾರ್ಮಲ್ ಶೂ ಎಲ್ಲ ಯೂಸ್ ಮಾಡಿದ್ರೆ ಜಾರ್ ಬಿದ್ದೋಗ್ತೀವಿ. ಅದಕ್ಕೆ ಸ್ನೋ ಶೂನೇ ಇರುತ್ತೆ, ಸ್ನೋ ಶೂ ಯೂಸ್ ಮಾಡಬೇಕು.
ರೈನಿ ಸೀಸನ್ ಬಂದರೆ ರೈನ್ ಶೂ ಇರುತ್ತೆ, ಅವೇ ಯೂಸ್ ಮಾಡಬೇಕು. ಇಲ್ಲಿ ಒಂದೊಂದು ಸೀಸನ್ಗೆ ಒಂದೊಂದು ಥರ ಶೂ ಆಗಲಿ ಬಟ್ಟೆ ಆಗಲಿ ಎಲ್ಲ ಅದೇ ರೀತಿ ಇರುತ್ತೆ. ಮಕ್ಕಳಿಗೆ ಪ್ರತಿ ಸೀಸನ್ಗೂ ಒಂದೊಂದು ಬಟ್ಟೆ ಚೇಂಜ್ ಮಾಡ್ತಾನೆ ಇರಬೇಕು. ಈ ಸ್ನೋ ಯಾವ ರೀತಿ ಅಂದರೆ ಕಣ್ಣಿಗೆ ನೋಡೋಕೆ ತುಂಬ ಚೆಂದ ಅಷ್ಟೇ ಆಗಲಿ, ಅಲ್ಲಿ ಹೋಗಿ ಸ್ನೋ ಅಲ್ಲಿ ಓಡಾಡೋಕ್ಕೆ ಆಗಲಿ ಏನಾದರೂ ಕೆಲಸಕ್ಕೆ ಆಗಲಿ ತುಂಬ ಕಷ್ಟ ಆಗುತ್ತೆ. ನಾವು ಬಂದಿದ್ದು ಫಸ್ಟ್ ಇಯರಲ್ಲಿ ಮಾತ್ರ ಸ್ನೋ ಅಲ್ಲಿ ಸ್ವಲ್ಪ ಓಡಾಡಿದ್ದು, ಆಟ ಆಡಿದ್ದೆಲ್ಲ. ಆಮೇಲೆ ನಾನು ಸ್ನೋ ಬಂದರೆ ಸಾಕು ಆಚೆ ಹೋಗೋದೇ ಇಲ್ಲ. ಬಟ್ ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ, ಹೋಗೋಣ ಆಟ ಆಡೋಣ ಅನಿಸುತ್ತೆ. ಬಟ್ ಅಲ್ಲಿ ಚಳಿ, ಈ ಥರ ಸ್ನೋ ಬೀಳ್ತಾ ಇರುತ್ತಲ್ಲ ಅವಾಗ ಚಳಿ ಆಗಲ್ಲ. ಸ್ನೋ ಬಿದ್ದು ಸ್ಟಾಪ್ ಆಗುತ್ತಲ್ವ ಸ್ನೋ ಬೀಳೋದು, ಅವಾಗ ತುಂಬ ಚಳಿ ಆಗುತ್ತೆ. ನೆಕ್ಸ್ಟ್ ಸ್ನೋ ಏನಾದರೂ ಸ್ವಲ್ಪ ಕಮ್ಮಿ ಆದಾಗ ಬರ್ತಾನೆ ಇರುತ್ತೆ ಈ ಥರ JCB ಥರದ್ದು ಎಲ್ಲ ಬಂದು ಸ್ನೋ ಎಲ್ಲ ಕ್ಲೀನ್ ಮಾಡ್ತಾನೆ ಇರುತ್ತೆ. ಅದೇ ರೋಡ್ಗಳಲ್ಲೆಲ್ಲ ಕ್ಲೀನ್ ಮಾಡುತ್ತೆ. ಮತ್ತು ಇದಕ್ಕೆ ಈ ಥರ ಸೈಡಿಗೆಲ್ಲ ಒಂದು ಹತ್ರಕ್ಕೆ ಆಗಿಬಿಟ್ಟು ಸ್ನೋ ಮತ್ತು ಸಾಲ್ಟ್ ಆಗುತ್ತೆ. ಇವಾಗ ನಮ್ಮದು ಕಲ್ಲುಪ್ಪು ಯಾವ ರೀತಿ ಇರುತ್ತೆ ಸೇಮ್ ಅದೇ ರೀತಿ ಇರುತ್ತೆ ಇಲ್ಲಿ ಉಪ್ಪು. ಅದು ರೋಡಲ್ಲೆಲ್ಲ ಫುಲ್ ಹಾಕ್ಕೊಂಡು ಹೋಗ್ತಾ ಇರುತ್ತೆ. ಅದು ಮತ್ತೆ ಸ್ನೋ ಬಿದ್ದಾಗ ಕರ್ಗೋಗುತ್ತೆ ಸ್ನೋ ಎಲ್ಲನೂ, ರೋಡಲ್ಲಿ ನಿಲ್ಲಲ್ಲ ಅಂತ ಹೇಳ್ಬಿಟ್ಟು ಹೈವೇಗಳಲ್ಲೆಲ್ಲನೂ ರೀತಿ ಹಾಕ್ತಾನೆ ಇರ್ತಾರೆ, ಕಂಟಿನ್ಯೂಸ್ ಆಗಿ ಹಾಕ್ತಾನೆ ಇರ್ತಾರೆ. ಯಾಕಂದರೆ ತುಂಬ ವೆಹಿಕಲ್ಸ್ ಓಡಾಡ್ತಾ ಇರ್ತಾವಲ್ಲ, ಸ್ನೋ ಬಿದ್ದಾಗ ಮತ್ತೆ ಸ್ಕಿಡ್ ಆದರೆ ಪ್ರಾಬ್ಲಮ್ ಆಗುತ್ತೆ, ಆಕ್ಸಿಡೆಂಟ್ಗಳು ತುಂಬ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತಾನೆ ಇರ್ತಾರೆ. ಈ ಕಮ್ಯುನಿಟಿಗಳಲ್ಲಿ ಮಾತ್ರ ಈ ಥರ ಬಂದು ಕ್ಲೀನ್ ಮಾಡಿಬಿಟ್ಟು ಒಂದ್ಸಲಿ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ಡೇಯಲ್ಲಿ ಒಂದ್ಸಲಿ ಹಾಕ್ಬಿಟ್ಟು ಹೋಗ್ತಾರೆ ಸಾಲ್ಟು, ಮತ್ತೆ ಬರಲ್ಲ. ಬಟ್ ತುಂಬ ಬಿದ್ದು ತುಂಬ ಇದ್ದರೆ ರೋಡಲ್ಲಿ ಮತ್ತೆ ಬಂದು ಈ ಥರ ಕ್ಲೀನ್ ಮಾಡ್ತಾರೆ. ನೋಡಿ, ಇವರು ಬಂದು ಸ್ವಲ್ಪ ಬಿಸಿಲು ಬೀಳ್ತಾ ಇದ್ದಕ್ಕೆ ಬಂದು ಇಲ್ಲಿ ಕ್ಲೀನ್ ಮಾಡಿ ಹೋಗ್ತಾ ಇದ್ದಾರೆ. ಇನ್ನು ನೈಟು ನಾನು ಮಿಲೆಟ್ಸು ನೆನೆಸಿಟ್ಟಿದ್ದೆ ಅಲ್ವಾ, ಸೊ ರಾತ್ರಿಗೆ ದೋಸೆ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಗ್ರೈಂಡರ್ಗೆ ಹಾಕ್ಕೊತಾ ಇದ್ದೀನಿ. ಸೊ ಇದು ಸೇಮು ಅಕ್ಕಿ ದೋಸೆ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ, ಟೇಸ್ಟ್ ಎಲ್ಲ ಸೇಮ್ ಆಗಿ ಹಾಗೇ ಇರುತ್ತೆ. ಬಟ್ ಅಕ್ಕಿ ಬದಲು ಮಿಲೆಟ್ಸ್ ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಇನ್ನು ಉದ್ದಿನ ಬೇಳೆ, ಮೆಂತೆ ಅದೆಲ್ಲ ಮಾಮೂಲಿಯಾಗಿ ಯೂಸ್ ಮಾಡ್ತೀನಿ ನಾನು. ಇದರಲ್ಲಿ ಅಕ್ಕಿ ಬದಲು ಮಾತ್ರ ಮಿಲೆಟ್ಸ್ ಯೂಸ್ ಮಾಡ್ತಾ ಇದ್ದೀನಿ, foxtail millets use ಮಾಡ್ತಾ ಇದ್ದೀನಿ. ಬಟ್ ದೋಸೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇನ್ನು ಇವಾಗ ಗ್ರೈಂಡ್ರಿಗೆ ಹಾಕ್ಬಿಟ್ರೆ ನೈಟ್ಗೆ ಪರ್ಮೆಂಟೇಷನ್ ಆಗುತ್ತಲ್ವ, ನೈಟ್ಗೆ ದೋಸೆ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊತಾ ಇದ್ದೀನಿ. ಇನ್ನು ನಾವು ಬಂದು ವಿಂಟರ್ ಬಂದರೆ ಸ್ವಲ್ಪ ನಾನ್ ವೆಜ್ ಜಾಸ್ತಿನೇ ತಿಂತೀವಿ. ಸೊ ಅದೇನೋ ಗೊತ್ತಿಲ್ಲ, ಈ ಚಳಿಗೋ ಏನೋ ಸ್ವಲ್ಪ ತಿನ್ನಬೇಕು ಅನ್ನಿಸ್ತಾನೆ ಇರುತ್ತೆ ನಾನ್ ವೆಜ್ಜು. ಇನ್ನು ಸ್ನೋ ಬಿದ್ದಾಗಂತೂ ಕಂಪಲ್ಸರಿ ನಾನ್ ವೆಜ್ ಮಾಡೇ ಮಾಡ್ತೀನಿ ನಾನು. ಅದಕ್ಕೆ ಸ್ವಲ್ಪ ಈ ರೀತಿ ಕಬಾಬ್ ಪೌಡ್ರ್ ಇಂಡಿಯಾದಿಂದ ತಂದಿದ್ದಲ್ಲ, ಈ ರೀತಿ ಮಿಕ್ಸ್ ಮಾಡಿ ಇಟ್ಬಿಟ್ಟಿರ್ತೀನಿ. ಸ್ವಲ್ಪ ಒಂದು 2-3 ಡೇಸ್ಗೆ ಆಗೋ ಅಷ್ಟು ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಯಾವಾಗ ಬೇಕಾದರೆ ಅವಾಗ ಮಾಡ್ಕೊತೀನಿ ನಾನು.
ನಾವು ಸಾಟರ್ಡೆ ಮಾತ್ರ ತಿನ್ನಲ್ಲ ಅಷ್ಟೇ, ಇನ್ನೆಲ್ಲ ದಿನವೂ ತಿಂತೀವಿ. ಅದಕ್ಕೆ ಈ ರೀತಿ ಮಾಡಿಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದರೂ ಕೇಳ್ಬೋದು. ಅವ್ನು ಸ್ಕೂಲಿಂದ ಬಂದು ಸಹ ಕೇಳ್ತಾನೆ, ಒಂದೊಂದ್ಸಲಿ ಚಿಕನ್ ಬೇಕು ಅಂತ ಹೇಳ್ಬಿಟ್ಟು ಅವಾಗ ಏರ್ ಫ್ರೈಯಲ್ಲಿ ಮಾಡಿಕೊಡ್ತೀನಿ. ಇವಾಗ ನಮಗೆ ಅಂತ ಹೇಳ್ಬಿಟ್ಟು ನಾನು ಆಯಿಲಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಆಯಿಲಲ್ಲಿ ಸಹ ತುಂಬ ಕಮ್ಮಿನೇ ಮಾಡ್ಕೊಳೋದು ನಾನು, ಜಾಸ್ತಿ ಯಾವಾಗಾದರೂ ಆಯಿಲಲ್ಲಿ ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ದಾಗ ಮಾತ್ರ ಈ ರೀತಿ ಮಾಡ್ಕೊತೀನಿ. ಆದಷ್ಟು ನಾನು ಏರ್ ಫ್ರೈಯಲ್ಲೇ ಮಾಡ್ಕೊತೀನಿ, ಆಯಿಲ್ ಫ್ರೀ ಇರುತ್ತಲ್ವ ಅದರಲ್ಲಿ. ಸೊ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಸೇಮ್ ಟೇಸ್ಟೇ ಇರುತ್ತೆ, ಬಟ್ ಯಾವಾಗಾದರೂ ಆಯಿಲಲ್ಲಿ ಯೂಸ್ ಮಾಡ್ತೀನಿ ಅಷ್ಟೇ. ಇನ್ನು ಸ್ವಲ್ಪ ಕಬಾಬ್ ಜೊತೆಗೆ ಸ್ವಲ್ಪ ರಸಂ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ರಸಂ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಎಲ್ಲ ಕುಟ್ಕೊತಾ ಇದ್ದೀನಿ. ಇನ್ನು ಒಗ್ಗರಣೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಈರುಳ್ಳಿ, ಟೊಮೊಟೊ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಸಾಂಬಾರು ಪೌಡ್ರ್ ಹಾಕ್ಕೊಂಡು ಈ ರೀತಿ ರಸಂ ಮಾಡ್ಕೊತಾ ಇದ್ದೀನಿ. ಸೊ ಈ ಚಳಿಗೆ ಈ ಥರ ರಸಮ್ಮು ಸ್ವಲ್ಪ ಕಬಾಬ್ ಹಾಕ್ಕೊಂಡು ತಿಂದರೆ ಸಾಕು, ತುಂಬ ಚೆನ್ನಾಗಿರುತ್ತಲ್ವ. ಅದಕ್ಕೆ ಈ ರೀತಿ ನಾನು ಸ್ವಲ್ಪನೇ ಬೇಳೆ ಕುದಿಸ್ಕೊಂಡು ಈ ರೀತಿ ರಸಂ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಂಡು ರಸಮ್ಮು ಸ್ವಲ್ಪ ಕಬಾಬ್ ಹಾಕ್ಕೊಂಡು ತಿಂದರೆ. ಅದಕ್ಕೆ ಆದಷ್ಟು ಸ್ನೋ ಬಿದ್ದಾಗ ಸ್ವಲ್ಪ ಲೈಟಾಗಿ ಬೇಗನೂ ಬೇಗ ಆಗಬೇಕು ಅಡುಗೆನೂ, ಅದಕ್ಕೆ ಚೆನ್ನಾಗಿರ್ಬೇಕಲ್ವ, ಅದಕ್ಕೆ ಈ ರೀತಿ ಮಾಡ್ಕೊತೀನಿ. ಇದಾಗಿತ್ತು ನಮ್ಮ ಲಂಚು. ಸ್ವಲ್ಪ ಕಬಾಬುನು ರಸಮ್ಮು ಅನ್ನ ಮಾಡಿಕೊಂಡೆ. ಇನ್ನು ಹಾಗೆ ಪಾಪಗೂ ಸ್ವಲ್ಪ ಅವಳು ಸ್ವಲ್ಪ ಬ್ರೊಕೊಲಿ ಅದು ಸ್ವಲ್ಪ ಚೆನ್ನಾಗೇ ತಿಂದಿದ್ಲು. ಅದಾದಮೇಲೆ ಮತ್ತೆ ಫ್ರೂಟ್ಸ್ ತಿಂದ್ಲು. ಸ್ವಲ್ಪ ಮಧ್ಯಾಹ್ನ ಲೈಟಾಗೆ ಊಟ ಮಾಡ್ತಾಳೆ ಅನ್ನಿಸ್ತು, ಯಾಕಂದರೆ ಫ್ರೂಟ್ಸ್ ಸಹ ತಿಂದಿದ್ಲು, ಬ್ರೇಕ್ಫಾಸ್ಟ್ ತಿಂದಿದ್ಲಲ್ವ. ಅದಕ್ಕೆ ನಾನು ಲೈಟಾಗಿ ಮಾಡಿಕೊಡ್ಬೇಕು ಅಂದರೆ ಈ ರೀತಿ ಸ್ವಲ್ಪ ಅಕ್ಕಿ, ಸ್ವಲ್ಪ ಬ್ರೊಕೊಲಿನೂ ಕ್ಯಾರೆಟ್ ಹಾಕ್ಕೊಟ್ಬಿಟ್ಟೆ. ಸೊ ಮತ್ತೆ ನೀವು ಅನ್ಕೋಬೋದು ಬೆಳಗ್ಗೆನೂ ಕೊಟ್ಟಿದ್ದೀರಾ ಮತ್ತೇನು ಮಧ್ಯಾಹ್ನನೂ ಬ್ರೊಕೊಲಿನೇ ಕೊಡ್ತಾ ಇದ್ದೀರಾ ಅಂತೇಳಿ. ಅವಳು ಸ್ವಲ್ಪ ಬ್ರೊಕೋಲಿ ಟೇಸ್ಟ್ ಇದ್ದರೆ ಈಸಿಯಾಗಿ ತಿಂತಾಳೆ ಅಂತ ನಾನು ಈ ರೀತಿ ಮಾಡ್ತೀನಿ, ಆದಷ್ಟು ಬ್ರೊಕೋಲಿ ಹಾಕ್ತಾ ಇರ್ತೀನಿ. ಸೊ ಬೇಳೆ ಏನು ಹಾಕಿಲ್ಲ ನಾನು, ಆ್ಯಕ್ಚುಲಿ ಬೇಳೆ ಹಾಕೋಣ ಅಂತ ಸಾಂಬಾರು ಮಾಡಿದೆ ಅಲ್ವಾ ರಸಮು, ಅವಾಗ ತೆಗಿಯೋಣ ಅಂದ್ಕೊಂಡು ಬಟ್ ಮರ್ತೋಗ್ಬಿಟ್ಟು ಎಲ್ಲ ಅದು ರಸಮ್ಗೆ ಆಗಿಬಿಟ್ಟಿದ್ದೀನಿ. ಸರಿ ಬಿಡಿ, ಇನ್ನು ಇವಾಗ ಬೇಳೆ ನೆನೆಸಿದ್ರೆ ಮತ್ತೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಸಿಂಪಲ್ಲಾಗಿ ಮಾಡ್ಕೊಂಡ್ಬಿಟ್ಟು. ಸೊ ಹೆವಿನೂ ಅನಿಸಲ್ಲ ಅವಳಿಗೆ, ಅವಳು ಹೆವಿ ಬೇಡ ಅನ್ನಿಸ್ತು, ಅದಕ್ಕೆ ನಾನು ಈ ರೀತಿ ಸಿಂಪಲ್ಲಾಗಿ ಮಾಡ್ಕೊಂಡ್ಬಿಟ್ಟು. ಇನ್ನು ಇದು 4-5 ವಿಸಿಲ್ ಹಾಕಿಸಿದ್ರೆ ಸಾಕು, ಬೇಗ ಆಗೋಗುತ್ತೆ. ಬೇಳೆ ಇದ್ದರೆ ಒಂದು ಸ್ವಲ್ಪ ಜಾಸ್ತಿ ವಿಸಿಲ್ಸ್ ಹಾಕಬೇಕು, ಬೇಳೆ ಇಲ್ಲಲ್ವ, ಅದಕ್ಕೆ ಒಂದು 3-4 ವಿಸಿಲ್ಸ್ ಹಾಕಿದ್ರೆ ಸಾಕು. ಸ್ವಲ್ಪ ತುಪ್ಪ ಹಾಕ್ಕೊಟ್ಬಿಟ್ರೆ ಅವಳು ಆರಾಮಾಗಿ ತಿಂದ್ಬಿಡ್ತಾಳೆ. ಇನ್ನು ಅವಳು ಊಟ ಮಾಡಿ ಮಲಗಿಬಿಟ್ಲು. ಸೊ ಮಲಗುವಾಗ ನಾನು ಈ ಥರ ಹ್ಯೂಮಿಡಿಫೈಯರ್ ಆನ್ ಮಾಡ್ತೀನಿ. ಸೊ ಇದರಲ್ಲಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದರಲ್ಲಿ ವಾಟರ್ ಹಾಕ್ಬಿಟ್ಟು ಇಲ್ಲಿ ಹ್ಯೂಮಿಡಿಫೈಯರಲ್ಲಿ ಇಟ್ಟರೆ ಅದು ಹ್ಯೂಮಿಡಿಫೈಯರ್ ಆನ್ ಆಗುತ್ತೆ. ಸೊ ಇದೇ ಇರಲೇಬೇಕು ನಾವು ವಿಂಟರಲ್ಲಿ, ಯಾಕಂದರೆ ಇದು ಆನ್ ಮಾಡಿಲ್ಲ ಅಂತ ಹೇಳ್ಬಿಟ್ರೆ ನಮಗೆ ಹೀಟ್ ಆನ್ ಮಾಡ್ಕೊಂಡಿರ್ತೀವಲ್ಲ ಮನೆಯಲ್ಲಿ, ಸೊ ಆ ಹೀಟ್ಗೆ ಸ್ವಲ್ಪ ಬಾಡಿ ಎಲ್ಲ ಹೀಟ್ ಆಗುತ್ತೆ. ಸೊ ಅದಕ್ಕೆ ನಾವು ನೈಟ್ ಮಲಗಿದಾಗ ಇದು ಆನ್ ಮಾಡಿಲ್ಲ ಅಂತ ಹೇಳ್ಬಿಟ್ರೆ ಮಾರ್ನಿಂಗ್ ಎದ್ದೋಳು ಅಷ್ಟೊತ್ತಿಗೆ ಮೂಗಲೆಲ್ಲ ಬ್ಲಡ್ ಬರುತ್ತೆ, ಇಲ್ಲಾಂದರೆ ನಾವು ಮಲಗಿದಾಗ ಗಂಟ್ಲಲ್ಲಿ ಕಫ ಕಟ್ಟಿರುತ್ತಲ್ಲ, ಸೊ ಮಾರ್ನಿಂಗ್ ಎದ್ದು ಕ್ಲೀನ್ ಮಾಡ್ಕೊಂಡಾಗ ಅವಾಗ ಸಹ ಬ್ಲಡ್ ಬರುತ್ತೆ.
ಸೊ ಅದಕ್ಕೆ ವಿಂಟರಲ್ಲಿ ಯಾರೇ ಆಗಲಿ ಈ ಥರ ಹ್ಯೂಮಿಡಿಫೈಯರ್ ಯೂಸ್ ಮಾಡಲೇಬೇಕಿಲ್ಲಿ. ಸೊ ಇದ್ರಲ್ಲಿ ಸ್ವಲ್ಪ ತಣ್ಣ ಗಾಳಿ ಬರ್ತಾ ಇರುತ್ತೆ. ಸೊ ಆ ಹೀಟ್ಗೂ ಇದಕ್ಕೂ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ ಮನೆಯಲ್ಲಿ ಹೀಟರೆಲ್ಲ, ಹೀಟೆಲ್ಲನೂ. ಸೊ ಅದಕ್ಕೆ ನಾವು ಇದಾಗಲೇ ಇರಬೇಕು, ಇಲ್ಲಾಂದರೆ ಮಕ್ಕಳಿಗೆ ಮೂಗು ಕಟ್ಟಾಗುತ್ತೆ. ಮೂಗು ಕಟ್ಬಿಟ್ರೆ ಮಕ್ಕಳು ಸರಿಯಾಗಿ ನಿದ್ದೆ ಮಾಡಲ್ಲ. ಅದಕ್ಕೆ ನಾವು ಹ್ಯೂಮಿಡಿಫೈಯರ್ ಆನೇ ಇರಬೇಕು. ಸೊ ಪಾಪು ರೂಮಲ್ಲೊಂದು, ಜಿಶು ರೂಮಲ್ಲಿ, ಎರಡು ರೂಮಲ್ಲಿ ಇಟ್ಟಿರ್ತೀನಿ. ನೈಟೇ ಅಲ್ಲ, 4 ಡೇಯಲ್ಲಿ ನಾನು ಆನ್ ಮಾಡೇ ಇರ್ತೀನಿ. ಸೊ ಪಾಪು ಇರ್ತಾಳಲ್ಲ, ಅವಳು ಮೂಗು ಕಟ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಅದು ಆನ್ ಇಟ್ಟೇ ಇರ್ತೀನಿ. ಇನ್ನು ಅವಳು ಮಲಗಿಬಿಟ್ಲು. ಇನ್ನು ಜಿಶು ಬಂದಮೇಲೆ ಅವ್ನಿಗೆ ಸ್ವಲ್ಪ ಕಾರ್ನ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಈ ಥರ ಫ್ರೋಝನ್ ಕಾರ್ನ್ ಸಿಗುತ್ತೆ ಇಲ್ಲಿ, ಅದೊಂದು ಸ್ವಲ್ಪ ಬಾಯ್ಲ್ ಮಾಡಿಕೊಟ್ಬಿಟ್ಟು ಸ್ವಲ್ಪ ಉಪ್ಪು, ಬಟರು, ಪೆಪ್ಪರು, ಆಮೇಲೆ ಚಾಟ್ ಮಸಾಲ ಹಾಕ್ಕೊಟ್ಬಿಟ್ರೆ ಸಾಕು, ಅವನು ತಿಂತಾನೆ. ಆ್ಯಕ್ಚುಲಿ ಕಬಾಬ್ ಮಾಡ್ಕೊಡ್ತೀನಿ ಅಂತ ಹೇಳಿದೆ, ಅವನು ಬೇಡ ನನಗೆ ನೈಟ್ ತಿಂತೀನಿ ಅಂತ ಹೇಳ್ದೆ. ಅದಕ್ಕೆ ಸರಿ ಕಾರ್ನ್ ಆದ್ರೂ ಮಾಡ್ಕೊಡೋಣ ಅಂತೇಳಿ ಈ ರೀತಿ ಮಾಡಿಕೊಟ್ಟೆ. ಸೊ ಪಾಪುಗೂ ಇದೇ ಕೊಡ್ತೀನಿ ನಾನು ಕಾರ್ನ್. ಈ ನಡುವೆ ತಿಂತಾ ಇದ್ದಾಳೆ ಪಾಪುನು, ಸ್ವಲ್ಪ ಕಾರ್ನ್ ತಿಂತಾ ಇದ್ದಾಳೆ, ಅದಕ್ಕೆ ಪಾಪುಗೂ ಇದೇ ಕೊಡ್ತೀನಿ. ನಮಗಿಲ್ಲಿ ಫ್ರೆಶ್ ಸಿಗಲ್ಲ, ಈ ಥರ ಫ್ರೋಝನ್ದೇ ಸಿಗೋದು, ಅದೇ ಮಾಡಿಕೊಡ್ತೀನಿ. ಅವ್ನು ತುಂಬ ಇಷ್ಟಪಟ್ಟು ತಿಂತಾನೆ, ಅದಕ್ಕೆ ಅದೇ ಮಾಡಿಕೊಡ್ತೀನಿ. ಇನ್ನಿಲ್ಲಿ ಬಂದಮೇಲೆ ಸ್ನೋಲ್ಲಿ ಆಟ ಆಡಬೇಕು ಅಂತ ಅವನು ಬಾಲ್ಕನಿಯಲ್ಲಿ ಹೋಗ್ಬಿಟ್ಟು ಅಲ್ಲಿ ಆಟ ಆಡ್ತಾಯಿದ್ರು. ಬಟ್ ಪಾಪುನು ಅವಳು ಹೋಗ್ಬೇಕು ಅಂತ ಇದ್ಲು. ಅದಕ್ಕೆ ಅವರಪ್ಪ ಮನೇಲಿ ಒಳಗಡೆನೆ ಬನ್ನಿ ಇಬ್ಬರು ಆಟ ಆಡಿರಂತೆ ಅಂತ ಹೇಳ್ಬಿಟ್ಟು ಈ ಥರ ಸ್ವಲ್ಪ ಸ್ನೋ ಹಾಕ್ಕೊಟ್ಟು ಬಂದು ಕೊಟ್ಟರು. ಇಬ್ಬರು ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ. ಈ ನಡುವೆ ಸ್ಟಾರ್ಟ್ ಮಾಡಿದ್ದಾಳೆ ಸ್ವಲ್ಪ ಸ್ವಲ್ಪ ಅಣ್ಣನ ಜೊತೆ ಆಟ ಆಡೋದು ಎಲ್ಲನೂ. ಬಟ್ ಅವನೇ ಆಟ ಆಡಲ್ಲ, ಅವಳು ಸರಿಯಾಗಿ ನಾನು ಹೇಳಿದ ಮಾತು ಕೇಳಲ್ಲ, ನಾನು ಆಟ ಆಡಲ್ಲ ಅವಳ ಹತ್ರ ಅಂತ ಹೇಳ್ಬಿಟ್ಟು ಅವನು ಆಟ ಆಡಲ್ಲ. ಬಟ್ ಅವಳಿಗೆ ಇಷ್ಟ ಅವ್ನು ಅಣ್ಣನ ಜೊತೆ ಆಟ ಆಡೋಕ್ಕೆ. ಏನಂದ್ರೆ ಅವ್ರ ಅಣ್ಣ ಒಂದು ಆಟ ಆಡ್ತಾಯಿದ್ರು ಹೋಗಿ ಕೀಳ್ತಾ ಇರ್ತಾಳೆ, ಅದೇ ಒಂದು ಸ್ವಲ್ಪ ಪ್ರಾಬ್ಲಮ್, ಅದಕ್ಕೆ ಅವನು ಆಟ ಆಡಲ್ಲ. ಅದಕ್ಕೆ ಅವಳಿಗೆ ಸಪ್ರೇಟಾಗಿ ಸ್ವಲ್ಪ ಐಸ್ ಕ್ಯೂಬ್ಸ್ ಎಲ್ಲ ಹಾಕ್ಕೊಟ್ಟ ಅವನು ಅದರಲ್ಲಿ ಆಟ ಆಡ್ತಾ ಇದ್ದಾನೆ. ಇನ್ನು ಅವ್ರು ಸ್ವಲ್ಪ ಹೊತ್ತು ಆಟ ಆಡಿದ್ದಾದಮೇಲೆ ಇಬ್ರಿಗೂ ಒಂದೇ ಸಲ ಸ್ನಾನ ಮಾಡಿಸ್ತಾ ಇದ್ದೀನಿ. ಇವಾಗ ಅವ್ರು ಸಪ್ರೇಟು ಇವ್ನು ಸಪ್ರೇಟು ಅಂತೇನಿಲ್ಲ. ಜಿಶುಗೂ ಈ ಟೈಮಲ್ಲೇ ಮಾಡಿಸ್ತೀನಿ ಈವ್ನಿಂಗು. ಇನ್ನು ಮಾರ್ನಿಂಗ್ ಎದ್ದೊಳ್ಬಿಟ್ಟು ಚಳಿಯಲ್ಲಿ ಸ್ನಾನ ಮಾಡ್ಕೊಂಡು ಹೋಗೋದಂದರೆ ತುಂಬ ಕಷ್ಟ ಆಗುತ್ತಲ್ಲ. ಸೊ ಅದಕ್ಕೆ ಇಬ್ರಿಗೂ ಒಂದೇ ಸಲ ಸ್ನಾನ ಮಾಡಿಬಿಟ್ಟು ಇನ್ನಿಬ್ಬರು ಆಟ ಆಡ್ತಾಯಿದ್ರು. ಇನ್ನು ನಾನು ದೋಸೆ ರೆಡಿ ಮಾಡಿದ್ದೆ ಅಲ್ವಾ, ಸೊ ಮಿಲೆಟ್ಸ್ ದೋಸೆ, ಅದಕ್ಕೆ ಇನ್ನು ನೈಟಿಗೆ ಸ್ವಲ್ಪ ಟೊಮೊಟೊ ಚಟ್ನಿ ಮಾಡಿಬಿಟ್ಟು ಇಲ್ಲಿ ದೋಸೆ ಮಾಡ್ಕೊತಾ ಇದ್ದೀನಿ. ಮಿಲೆಟ್ಸ್ ದೋಸೆ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಸೊ ಯಾವಾಗಾದರೂ ಈ ರೀತಿ ಜಾಸ್ತಿ ರೈಸ್ ತಿಂತಾಯಿದ್ದೀವಿ ಅನ್ನಿಸ್ದಾಗ ಈ ರೀತಿ ಮಿಲೆಟ್ಸ್ ಹಾಕಿ ಬಿಟ್ಟು ದೋಸೆ ಮಾಡ್ಕೊತೀನಿ. ಸೊ ಇಷ್ಟ ಆಗಿತ್ತು. ಸೊ -20ಯಲ್ಲಿ ಯಾವ ರೀತಿ ಇರುತ್ತೆ, ಮಕ್ಕಳು ತುಂಬ ಕಷ್ಟ ಸ್ಕೂಲಲ್ಲಿ ಹೋಗೋದೆಲ್ಲನೂ. ಸೊ ನಾವು ಔಟ್ಸೈಡು ಸಹ ಹೋಗೋಕ್ಕಾಗಲ್ಲ, ನೋಡಿದ್ರಲ್ಲ ಯಾವ ರೀತಿ -20, 25 ಇದ್ದರೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟೇ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye.